ನಿಮಗೆ ಚಿಕ್ಕ ವಯಸ್ಸಿನಿಂದನೂ ಮರಗಳನ್ನ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋದು ಆಸೆ ಅಭಿಲಾಷೆ ಇತ್ತ?
ನಂಗೆ ನಾವು ಇಟ್ಟೆ ಸಣ್ಕಿದಾಗ ಕಾಡ್ಗಾಲ ಹೋಗೋ ಎಲ್ಲ ಬೀಜ ಬೀಜ ಬಿದ್ದೆಲ್ಲ ತಿಂದು ನೆಡುವ ಎಲ್ಲ ಹಿಂಗೆ ಹಿಂಗೆ ಹುಡುಗ್ರಪ್ಪ ನೆಡ್ತೇವೆ.
ಹ್ಮ್ ಹ್ಮ್ ಹಾ.
ಆಗಿದ್ದು ನಂಗೆ ಮರ ಕಾಡು ಬೆಳೆಸೋದು ಅಂದ್ರೆ ನಂಗೆ ಭಾಳ ಖುಷಿ. ಯಾಕೆ ನೀ ಕಾಡು ಬೆಳೆಸಿ ಅಂತ ಕೇಳುವ್ರಿ ನೀವು.
ಹ್ಮ್
ನಾವು ಕಟ್ಟಿಗೆ ಬೇಕಾಗ್ತಿದ್ವು, ಗಾಳಿ ಬೇಕಾಗ್ತಿದ್ವು, ದನಗಳ್ಗೆ ಸೊಪ್ಪು ಹುಲ್ಲು ಎಲ್ಲ ಬೇಕಾಗ್ತಿದ್ವು.
ಹ್ಮ್
ನಮ್ಮ ಕಾಡು ಅಂದರೆ ದನ ತಕೋದು ಕಾಡಿಗೆ ಇರ್ತಿದ್ವು.
ಹ್ಮ್ ಹ್ಮ್
ನಮ್ಗೆ ಅದಕ್ಕೆ ಅದಕ್ಕೆ ಅಂದ್ಕೊಂಡೆ ಮಾಡಿದ್ದೆಯ. ನಮಗೂ ಮತ್ತು ನೀರು ಎಲ್ಲ ಬೇಕಾಗ್ತದೆ ಅಂದ್ಕೊಂಡು ನಮ್ಗೆ ಕಾಡಂದ್ರೆ ನಂಗೆ ಅಟ್ಟು ಚೆಲ್ಲುದು.
ಖುಷಿ. ಹಾ ಹಾ.
ಹೌದು.
ಅದೇ ಈಗ ಸುತ್ತಮುತ್ತಲು ಎಷ್ಟು ಹಳ್ಳಿಗಳಲ್ಲಿ ಕಾಡುಗಳನ್ನು ಬೆಳೆಸಿದ್ದೀರಿ?
ಎಲ್ಲ ನಮ್ಮದು ಎಲ್ಲ ಪುರಿಸಿಗ ಪೂರಾ ಕಾಡೇಯ.
ಹಾ ಹಾ.
ಈ ಕಡೆ ಕಾರವಾರ ಸರಿ, ಈಗ ಒಂದು ಕಡೆ ಒಂದು ಬದಿ ಕಾಡೇಯ, ಈ ಬದಿಗೆ ಸಮುದ್ರ ಉಂಟವು, ಈ ಬದಿಗೆಲ್ಲ ಕಾಡೇಯ.
ಹಾ ಹಾ.
ಇಲ್ಲಿದಲ್ಲ ಅತ್ತಾಗ ರಾಮಗಳ ಅತ್ತಾಗ ಪೂರಾ ಎಲ್ಲ ಕಾಡೇಯ.
ಈ ಕಲ್ಲೇಶ್ವರ, ಬಿದ್ರಳ್ಳಿ ಎಲ್ಲ ಬಂತು.
ಹಾಂ, ಎಲ್ಲ ಕಾಡೇಯ.
ಅಲ್ಲ, ಅಲ್ಲೆಲ್ಲ ಕಡೆಯಲ್ಲೂ ನೀವು ಗಿಡ ಮರಗಳ ಸಸಿಗಳನ್ನ ನೆಟ್ಟಿದ್ರಿ.
ನಾವು ನೆಡೋಕೆ ಹೋಗ್ನೆಲ್ಲ ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ನವರು ಎಲ್ಲ ಕಡೆ ಗಿಡ ನೆಡ್ತಾರೆ, ಸರಿನೂ ಮಾಡ್ತಿರು.
ಇದು ತಯಾರು ಮಾಡಿಕೊಟ್ಟದ್ದಿತ್ತೆ ಗಿಡ.
ಹಾಂ, ನಾ ಮಾಡಿಕೊಟ್ಟು ಗಿಡ ನೆಡೋಕೆ ಅಲ್ಲಿ ನೆಡ್ತಿ ಅಂತ ಹೇಳಿದ್ರೆ ನಮ್ಮ ಗಿಡ ಎಲ್ಲ ಕೊಡ್ತೇವೆ, ಗಾಡಿ ಮೇಲೆ ತಗೋ ಖಾಲಿ ಮಾಡೋಕೆ ಬರ್ತೇವೆ, ಅವ್ರು ನೆಡ್ತಿದ್ರು.
ಇದು ಹೋಗಿದ್ದು ಗಿಡ ನೆಡಲಿಕ್ಕೆಲ್ಲ.
ಹಾ ಹಾ
ನಂಗೆ ಗಿಡ ನೆಡೋದೇ ಖುಷಿ.
ಹಾ.
ಅವರು ಡಿಪಾರ್ಟ್ಮೆಂಟವರು ಬೆಳ್ತಿದ್ರು, ನಾನು ಬೆಳ್ತೀನಿ, ಎಲ್ಲರೂ ಒಕ್ಕಟ್ಟೆ.
ಹೌದು.
ಮತ್ತು ಅವ್ರದ್ದು ಬೇರೆ ನಂದು ಬೇರೆ ಮಾಡ್ತಾ ಇಲ್ಲ ನಾನು.
ಹಾ ಹಾ ಹಾ.
ಹಿಂಗೆ ಎಲ್ಲ.
ಅಲ್ಲ, ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಕೇಳಬಾರ್ದಾದ್ರೂ ಕೇಳ್ತೇನೆ, ಏನಾಗಿತ್ತು ನಿಮ್ಮ ಮನೆಯವರಿಗೆ?
ಯಾಕೆ? ಅವ್ರಿಗೆ ವಯಸ್ಸಾಗಿತ್ತು,
ಹೌದು.
ವಯಸ್ಸು ಹಾಕೊಂಡು ಅವರು ಹಾಳಾಗೋದ್ರು.
ಹಾ
ಅದು ನಮ್ಮಲ್ಲಿ ಕೆಲಸ ಮಾಡೋರಿಲ್ಲ ಆಯಿತು.
ಹಾ
ನಾನು ಒಂದು 10 ವರ್ಷ 12 ವರ್ಷಕ್ಕೆ ನನ್ನ ವಯಸ್ಸಾಗಿತ್ತು ಬಾಗೆಲ್ಲ.
ಹಾ.
ಅವ್ರಿಗೊಂದು 45 ವರ್ಷ ಆಗೋದು. ನಂಗೆ ಆಗ್ಬೋದು, ನಾ ಬರಕಲ್ಲಿಲ್ಲ, ನಾ ಹೇಳ್ತಿದ್ದೆ. ಹಾಗೆ ನಮ್ಮ ಹಿರಿಯರು ನಮ್ಮ ಅಜ್ಜ ಗಿಜ್ಜ ಇದ್ದೆಲ್ಲ ಅಪ್ಪ ಕಳ್ಕೊಂಡ್ರಂತೆ ಅವ್ರಿಗೆ ಮದುವೆ ಮಾಡಿ ಇಲ್ಲೇ ಇಟ್ಕೊಂಡ್ರು.
ಹ್ಮ್. ಅಂದ್ರೆ ಅವ್ರಿಗೆ 40 45 ವರ್ಷ, ನಿಮಗೆ 10, 12 ವರ್ಷ.
ಹಾಂ, ಅಷ್ಟಾತಿತ್ತು.
ಬಾಲ್ಯ ವಿವಾಹ, ನಿಮ್ ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಿದ್ರು ನಿಮ್ಗೆ.
ಹಾಂ, ಬಾಲ್ಯ ವ್ಯವಹಾರ ಮಾಡಿದ್ದು.
ಹಾ ಹಾ ಹಾ. ಅಂದ್ರೆ 17ನೇ ವಯಸ್ಸಿನಲ್ಲಿ ನಿಮ್ಮ ಮನೆಯವರು ತೀರು.
ಹಾಂ, ಅದು ಹಂಗೆ.
ಆವಾಗ ಎಷ್ಟು ಜನ ಮಕ್ಕಳಿದ್ರು ನಿಮ್ಗೆ?
ನನ್ನ ಮಗ ಇವೊಬ್ಬ, ಹುಡುಗಿ ದೊಡ್ಡದು, ಇವ ಸಣ್ಣವ.
ಹಾ.
ಏಡಿ ಏಡಿ.
ಹುಡುಗಿ ಹೆಸರು, ದೊಡ್ಡವ್ರ ಹೆಸರು?
ದೊಡ್ಡವಳು ಸೋಮಿ, ಇವ ಸುಬ್ರಾಯ.
ಸೌಮ್ಯ.
ಹೌದು.
ಸೌಮ್ಯ ಗೌಡ.
ಹಂಗೆ ಚಿಕ್ಕದಿ ಸೋಮಿ.
ಹಾ ಹಾ. ಸೌಮ್ಯ ಗೌಡ. ಹಾ. ಅಲ್ಲ, ನಿಮ್ಗೆ ಇದು ಇಷ್ಟೆಲ್ಲ ನೀವು ಸೇವೆ ಮಾಡ್ತೀರಿ ಅಂತ ಮೊದಲು ಗುರುತು ಮಾಡೋರು ಯಾರು?
ಗುರ್ತ ಮಾಡಿದವ್ರು ಯಾರಿಲ್ಲ.
ಹಾ.
ನಾವು ಹಿಂಗೆ ಕಾಡು ಹೊರಗೆ ಗಿಡ ಕಂಡ್ರೆ ಇಟ್ಟಿಟ್ಟ ದೊಡ್ಡ ಗಿಡ
ಇವರನ್ನು ಗುರುತಿಸಿ ಕಂಡುಹಿಡಿದವರು ನಮ್ಮ ಯಲ್ಲಪ್ಪ ರೆಡ್ಡಿ.
ಗುರುತಿಸ್ಕೊ.
ಅದು ಹೌದು, ಇಲ್ಲಿ ಸಿರ್ಸಿಯಲ್ಲಿ ಇವರು.
ಆನಾ ಯಲ್ಲಪ್ಪ ರೆಡ್ಡಿ. ಹಾ, ಏನ್ ಯಲ್ಲಪ್ಪ ರೆಡ್ಡಿ, ಹೌದು, ಆನಾ ಯಲ್ಲಪ್ಪ ರೆಡ್ಡಿ ಅವರು.
ಹೌದು,
ಹಾ ಹಾ,
ಇದಿಷ್ಟೆಲ್ಲ ಬೆಳಕಿಗೆ ಬರ್ಬೇಕಾದ್ರೆ ಕಾರಣ ಅವರೆಲ್ಲ.
ನಮ್ಮ ಕೆಲ್ಸಕ್ಕೆ ಹೋಗ್ತೇವಲ್ವ, ಎಲ್ಲಿ ನರ್ಸರಿ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಹೋದ ಅವರು
ಅವರೇ. ಹಾ,
ಅವ್ರಿಗೆ ನರ್ಸರಿಗೆ ಡೇಪು ಸಿಗರೇಟ್ ಬಂದಿದ್ದಾರಲ್ಲ,
ಹ್ಮ್,
2 ಸಲ ಬಂದಿದ್ರು ಅವರು.
ಆವಾಗ ಅವರೆಲ್ಲ ನೋಡಿ
ಅದೇ
ಅವ್ರು ನರ್ಸರಿ, ನಮ್ಮ ಡಿಪಾರ್ಟ್ಮೆಂಟ್ ನರ್ಸರಿ ಇತ್ತಲ್ಲಿ, ಅಲ್ಲಿ ಕಾರವಾರಕ್ಕೆ
ಹಾ.
ಈ ಟ್ರಕ್ಕಿಗೆ
ಕೂತ್ಕೊಳ್ಳಿ ಬೇಕು.
ಹಾ.
ಗಿಡಗಳನ್ನು ತುಂಬಬೇಕಾದ್ರೆ ಒಂದು ಗಿಡವನ್ನ ಅಲ್ಲಿ ಬಿತ್ತಂತೆ ಲೇಬರ್ ಬಂದು ತುಂಬಬೇಕಾದ್ರೆ ಅದನ್ನ ಸಾಹೇಬರು ದಾಟಿ ಹೋದ್ರಂತೆ ಮೆಟ್ಟಿ.
ಹಾ. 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 ಹಾ.
ಆವಾಗ ಇವಳು ಅದು ಗಿಡಗಳನ್ನು ಯಾಕೆ ಮೆಟ್ಟುತ್ತೀರಿ, ಮಕ್ಕಳು ಸಾಕದಂಗೆ ನಾವು ಸಾಕಿದ್ದು ಅಂದವಾಗ ಸುಮ್ಮನೆ ಯೋಚನೆ ಮಾಡಿ ನಿಂತಿದ್ದು ಅವರು ಅಷ್ಟೇ ಕೇಳ್ಕೊಂಡಿತ್ತು.
ಹಾ.
ಹ್ಮ್
ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ನೀ ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡೋದು ಮಾಡಿ, ಪಗಾರ ಎಷ್ಟು ನಿನಗೆ, ಇದನ್ನು ಹಿಡಿದವರು ಅಷ್ಟು ಮುಂದೆ
ಹ್ಮ್ ಹ್ಮ್ ಇವ್ರೆಲ್ಲ ದಾಖಲೆಗಳನ್ನ ಸರ್ಕಾರ ಕಳಿಸ್ತಾರೆ.
ಹೌದು,
ಹಾ ಹಾ ಹಾ
ಒಂದು ಕಾಲು ರೂಪಾಯಿ ಕೊಡೋದಾಯ್ತು
ಇದು ಭಾರಿ ಚಂದ.
ಹಾ
ದಿವಸ ಪಕ್ಕದ ಹೋಗ್ಬೇಕು ಬರುದು.
ಗಿಡ ಅವರು ಮೆಟ್ಟಿ ದಾಟಿ ಹೋದ್ರಲ್ಲ, ಅದನ್ನ ಇದು ಕೇಳಿದವಾಗ ಅವರಿಗೆ
ಹಾ. ಅಲ್ಲ ತುಳಸಿಜಿ, ಇದಂತಂದ್ರೆ ನಾನೊಂದು ಓದ್ದೆ, ಕೇಳ್ಪಟ್ಟೆ, ಯಾರೋ ಕಾಡುಗಳ್ರು ಮರಗಳನ್ನ ಕಡ್ದಾಗ ನೀವು ಹೋಗ್ಕೊಂಡು ನೀವು ನೆಟ್ ಮರ ಯಾರೋ ದೊಡ್ಡ ಮರ ಆಗಿತ್ತಲ್ಲ, ಅದನ್ನ ದೊಡ್ಡ ಮರದನ್ನ ಕಡಿದ್ರೆ ರಾತ್ರಿ ಕಡ್ದಾಗ ಅದು ಬೆಳಗ್ಗೆ ಹೋಗ್ಕೊಂಡು ನೀವು ಅಪ್ಕೊಂಡು ಅಳ್ತಿದ್ರಂತೆ.
ಹಾಂ ಹಾಂ, ಹೌದು ಹೌದು.
ಹಂಗೆ ಅಂತ ಸನ್ನಿವೇಶ ನೀವು ನೆನ್ಪು ಮಾಡ್ಕೊಳ್ದಿದ್ರೆ
ಅಲ್ಲ, ಮಾಡಿದ್ದು ಹೌದು. ನಾನು ಯಾರು ನಮ್ಗೆ ಗೊತ್ತಾಗೋದು ಅದು.
ಯಾರು ಯಾರು ಎಲ್ಲಿ ಯಾವಾಗ ಯಾವ ಸಮಯದಲ್ಲಿ ಯಾವ ಸದ್ಯ ಆಗಿತ್ತಾ?
ಅವರು ಆಗ ಈಗ ಎಂಬುದಿಲ್ಲ. ಈಗ ನಮ್ದೇನು ಕೆಲಸ ಇಲ್ಲ, ಗದ್ದೆ ಕೆಲಸ ಎಲ್ಲ ಮುಗೀತು.
ಹ್ಮ್
ಈಗ ಹೋಗಿ ಕಡಿದ್ರು ಆಗ್ತದೆ ಅವರು. ನಾವು ಇಲ್ಲಿ ಹೊಳಿತೇವೆ, ಅವ್ರು ಕಾಡು ಕಡಿತೀವಿ. ಹಿಂಗೆ ನಾವು ಹೋಗಿ ಜೋರು ಮಾಡಿ ಅವ್ರಿಗೆ, ಅವ್ರು ಸಿಕ್ಕುವುದಿಲ್ಲ ನಮ್ಗೆ.
ಹಾ
ಅವರು ನಮ್ಮ ಹೋವಾಗೆ ಹೋಗ್ತಿದ್ರು ಬಿಟ್ಟಾಕ.
ಹಾ
ನಾ ಇಲ್ಲ ಅಲ್ಲ, ಅಲ್ಲಿ ದೇವಸ್ಥಾನ ಇತ್ತು, ಅಲ್ಲಿ ದೇವಸ್ಥಾನ ಅಂಕೋಲ ಸಿಗದ್ ದೊಡ್ಡ ರಸ್ತೆ ಬದಿಗೆ ಅಲ್ಲಿ ಹೋಗ್ಕೊಂಡು ನಮ್ಮ ಕಟ್ಗೆ ತಕೊಬಂದು ನಾಚಿಗೆ ಹಾಕ್ದ ಹಿಡಿದು ಕಡ್ದಿಕ್ಕದ್ದ ತುಂಬ್ಕೊಬಂದು.
ಹಾ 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 ಹಾ
ನಾನು ಗಾರ್ಡ್ರು ಹೋಗಿರು, ನಾನು ಹೋಗಿ ಗಾರ್ಡ್ ಅಲ್ಲಿ ತುಂಬ್ಕೊಂಡು ಗಾರ್ಡ್ರು ಗೊತ್ತಾಗೋದಿಲ್ಲ.
ಹಾ ಹಾ
ಈಗ ಈ ವರ್ಷ ಒಬ್ರು ಬಂದ್ರು ಗಾರ್ಡ್ರು, 3 ವರ್ಷ ಒಳಗರು ಅವ್ರಿಗೆಲ್ಲ ಕಾಡು ಕಡಿತಿರು, ಎಲ್ಲ ಏನು ಮಾಡ್ತೀರ ಅಂತ ಗೊತ್ತಾಗೋದಿಲ್ಲ.
ಹಾ ಹ್ಮ್ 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 ಹ್ಮ್
ನಮ್ಗೆ ಹೇಳಿದ್ರೆ ಗೊತ್ತು.
ಹಾ ಹಾ ಹಾ
ಅದು ಶತ ನಮ್ಮ ತಕ ಬಂದು ಕಡ್ದು ಹಾಕತ್ತಲ್ಲ ನಾವು.
ಹಾ ಹಾ. ಈಗ ನೀವು ಎಷ್ಟನೇ ವಯಸ್ಸಿನಿಂದ ಶುರು ಮಾಡೋದು ನಿಮ್ಗೆ ಈ ಪರಿಸರ ಸೇವೆ?
ನಾನು ನಾಟೆ ಒಂದು ಇವಾಗ ಹುಟ್ಟಿದ ಮೇಲೆ ಪೂರಾ ನರ್ಸರಿಯಲ್ಲೇ ಉಳಿದೆ.
ಅಂದ್ರೆ ಒಂದು 11ನೇ ವಯಸ್ಸಿಗ 12ನೇ ವಯಸ್ಸಿಗ? ಎರಡು ಮಕ್ಕಳು.
ಐದು, ಒಂದು ಇವ ಸಣ್ಣವನು, ಒಂದು ಹುಡುಗಿ
ಹಾ ಹ್ಮ್ ಅದೇ ಸೌಮ್ಯ ಆಗ್ಬೋದು.
ಸೋಮಿ, ಸೋಮಿ ಸುಬ್ರಾಯ.
ಹ್ಮ್ ಈಗ ಇಂಟರಪ್ಟ್ ಮಾಡ್ತೀವಿ ವಿಷಯ ನೀಲಪ್ ಸರ್. ಈಗ ನಿಮ್ಗೆ ಪ್ರಶಸ್ತಿ ಬಂದಾಗ ಮೋದಿಜಿ ಏನಂತ ಮಾತಾಡಿಸಿದ್ರು?
ಮೋದಿಗೆ ನಾನು ನಮಸ್ಕಾರ ಮಾಡೋದು. ಈಗ ಬಾಳೆಗೊಳೆಗೆ ಹೋಯ್ತ್ರಿ ನನ್ನ ಹುಡುಗ ಕಂಡ ಇವರು ನೋಡಿ ಎಲ್ಲರೂ ಫೋಟೋ ಮೇಲೆ, ನಾನು ತಲೆ ಮೇಲೆ ಹಿಂಗೆ ಕೈ ಇಕ್ಕೊಂಡು ಈಗ ನಮಸ್ಕಾರ ಮಾಡ್ದೆ.
ಹಾ, ಕಟ್ಟಿಗೆರೆ. ಹಾ
ಇದ್ದಂದಿದೆ ಹೆಂಗೆ ಮಾಡ್ತದೆ ಟಾಟ ಮಾಡೋದು.
ಹಾ,
ಕನ್ನಡ ಬರುದಿಲ್ಲ ಮಾತಾಡಲಿ.
ಪಾರ್ಲಿಮೆಂಟ್ನಲ್ಲಿ ಪ್ರಶಸ್ತಿ ಕೊಟ್ರಲ್ಲ ನಿಮ್ಗೆ ಇದು ಪದ್ಮಶ್ರೀ, ಆಗ ಮೋದಿಜಿ ನಿಮ್ಮ ಹತ್ರ ಕಿವಿ ಹತ್ರ ಬಂದು ಏನೋ ವಿಷಯ ಹೇಳ್ತಿದ್ರು, ಏನಂದ್ರು?
ಹೌದು ಹೌದು. ಹಾಗೆ ಅವ್ರು ಕನ್ನಡ ಬರೋದಿಲ್ಲ, ಅವ್ರು ಏನು ಹೇಳ್ತೀರಿ, ನಾ ಗಿಡ ಮಾಡುವಳು, ಕಾಡು ಬೆಳೆಸೋಳು, ನಾನು ಈಗಿದಲ್ಲ 10-12 ವರ್ಷ ಹೆಚ್ಚಾಯಿತು, 12 ಹೊತ್ತಿನಾಗಿದ್ದು ಕಾಡು ಬೆಳೆಸ್ತೆ, ಗಿಡ ಮಾಡ್ತಾಯಿದ್ದೆ ನಾನು.
ಹಾ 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 ಹಾ
ಅದು ಅವ್ರಿಗೇನು ಗೊತ್ತಿದೆ, ಕನ್ನಡ ಬರೋದಿಲ್ಲ.
ಹಾ ಹಾ
ಅವರು ಸುಮ್ಮನೆ ನಿಂತು ನಮಸ್ಕಾರ ಮಾಡ್ಕೊಂಡು ನಿಂತಲ್ಲೇ ಅವರು ತಿಂದೆ.
ಹಾ
ಹಾ.
ನಾ ಗಿಡ ಮಾಡುವಳು ಅಂತ ಹೇಳಿ ನಮಸ್ಕಾರ ಮಾಡಿದೆ, ಅವರು ನಮಸ್ಕಾರ ಮಾಡಿದರು. ಕಡೆ ಇಲ್ಲಿ ಬಾಳೆಗೊಳೆ ಬಂದರು ಅಂಕೋಲೇಶಿಗೆ, ಹಟ್ಟಿಕೇರಿಗೆ.
ಅದೇ ಹಟ್ಟಿಕೆರೆಗೆ ಮೇ 3ನೇ ತಾರೀಕಿಗೆ. ಹೌದು.
ಹೌದು. ಆಗ ಹೋಗ್ಕೊಂಡು ಹಿಂಗೆ ಬಂದ್ಕೊಂಡು ನಾನು ಹಿಂಗೆ ಬಿದ್ದರು. ನಾನು ನಮಸ್ಕಾರ ಮಾಡಿದೆ, ತಲೆ ಹಿಂಗೆ ಅಯ್ಯ ನಮಸ್ಕಾರ ಮಾಡ್ತಾನು.
ಹಾ, ಅದು ಇಂಟರ್ನ್ಯಾಷನಲ್ ಲೆವೆಲ್ ಜನ ನೋಡ್ಕೊಂಡು ಇದು ಮಾಡಿದ್ದಾರೆ.
ಹೌದು
ಅದು ಹೆಂಗ್ ಹೋಗಿದೆ ಅದು.
ಭಾಳ ವೈರಲ್ ಆಗಿತ್ತು ಅದು.
ನೀವು ನಮಸ್ಕಾರ ಮಾಡ್ತಾ ಅವರಂತೂ ಹಿಂಗ ಅಪ್ಕೊಂಡ್ರು ಅವರು ಸುಕ್ರಿ.
ಹೌದು
ಅದು ಹೆಂಗ್ ಹೋಗಿದೆ ಅಂದ್ರೆ ಸುಮಾರು ಒಂದು 7 ಕೋಟಿ ಜನ ನೋಡಿದ್ದಾರೆ ಭಾರತದವ್ರೆ.
ಹೌದು. ನೋಡು, ತಮ್ಮದಾಗ್ಲಿ ಹಾಳು ಹಾಳು ಮಾಡು ಮನಸ್ಸಿಲ್ಲ, ಎಲ್ಲರೂ ಚಲೋ ಆಗ್ಬೇಕಂದೇ ಮಾಡು. ಹಾಂ, ಮತ್ತು ನಾ ಒಬ್ಬಳೇ ಅಲ್ಲ, ಎಲ್ಲರೂ ಚಲೋ ಆಗೋಳಿ.
ಹಾ
ಹಾಂ, ನಾ ಎಲ್ಲೋ ಆದರೂ ಹಾಗೆ ಹೇಳುದೆ, ನಂಗೆ ಒಬ್ಬಳಿಗೆ ಅಲ್ಲ, ನಾ ಒಬ್ಬಳೇ ಏನು ಮಾಡ್ದೆ, ನಿಮ್ಮಂಥವ್ರು ಎಲ್ಲರೂ ಕೂಡ್ರು ಏನಾದ್ರು ಮಾಡೋಕ್ಕಾಗೋದು.
ಹಾ
ನಾ ಮಾಡ್ತಿ ಕರೆ, ನಾ ಗಿಡ ಮಾಡ್ತಿ, ಎಲ್ಲ ಮಾಡ್ತಿ. ಈಗ ನಾ ಮಾಡ್ದೆ, ನಿಮ್ಮ ಕಡ್ದ್ರಿ ಆನೆಲ್ಲ, ಎಲ್ಲರೂ ಚಲೋದಾಗ ಒಯ್ಬೇಕು.
ಹಾ ಹಾ
ಹಿಂಗೆ
ನಿಮ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು?
ಅಣ್ಣ ತಮ್ಮಂದಿರಿಲ್ಲ, ತಂಗಿ ಇತ್ತು, ತಂಗಿ ಇಲ್ಲ.
ಹಾ, ಅಲ್ಲ, ಎಷ್ಟು ಜನ ನೀವು ಹುಟ್ಟುತ್ತಾ? ಎಷ್ಟು ಜನ ಒಡ ಹುಟ್ಟಿದವರು?
ತಾಯಿ ಎರಡೇ ಮಂದಿ, ಎರಡು ಹೆಣ್ಣೆ ಹೆಣ್ಣೆ ಆಯಿತು.
ಹಾ, ಎರಡು ಎಣ್ಣೆ. ತಾಯಿ ನೀಲಿ, ತಂದೆಯವರು ನಾರಾಯಣಗೌಡರು.
ನಾರಾಯಣ
ಅಲ್ಲ, ತಾಯಿ ತಂಗಿ ಹೆಸರೇನು?
ದೇವಿ.
ದೇವಿ.
ದೇವಿಗೌಡರು. ನೀವು ದೊಡ್ಡವರು.
ನಾ ದೊಡ್ಡವಳು, ಸಣ್ಣವಳು.
ಹಾ
ನಂಗೆ ಒಬ್ಬನೇ ಮಗ, ಒಂದೇ ಮಗಳು.
ಹಾ ಹಾ.
ಅದಕ್ಕೆ ಹಾಂ
ನಿಮ್ಮ ತಂಗಿ ಏನು ಕಲೀಲಿಕ್ಕೆ ಆಗ್ಲಿಲ್ಲ ಅವರಿಗೂ?
ಇಲ್ಲ, ಇವರು 1 ರೂಪಾಯಿ 4
ಏನು
ಹಾ.
ಆಣೆಗೆ ಒಂದು ದಿವಸಕ್ಕೆ ದುಡಿದವರು.
ಹಾ, ಅದೇ.
ಆವಾಗ ಆಗಿನ ಕಷ್ಟ ಏನಂದ್ರೆ
ನರ್ಸರಿ
ಹ್ಮ್.
1 ರೂಪಾಯಿ 4 ಆಣೆ ಏನು ಬರ್ತಿದ್ದೆವು.
ಒಟ್ಟು.
1 ರೂಪಾಯಿ 25 ಪೈಸೆ ಶುದ್ಧ ಭಾಷೆಯಲ್ಲಿ
ಹೌದು
ಹಾ.
ಹೇಳ್ಬೇಕಂದ್ರೆ.
ಹೌದು.
ಹಾ ಹಾ, ಅಂದ್ರೆ ದಿನಗೂಲಿ ನಿಮ್ಗೆ ದಿವಸಕ್ಕೆ.
ಒಂದು ದಿವಸಿಗೆ, ಒಂದು ವರ್ಷಕ್ಕೆ
ಹೌದೌದು.
ತಿಂಗ್ಳಿಗೆ 45 ರೂಪಾಯಿ ಕೊಟ್ಟರು ತಿಂಗ್ಳಕ್ಕೆ.
ಅಲ್ಲ, ಈಗ ಸದ್ಯ
ಪದ್ಮಶ್ರೀ ಬರೋಕ್ಕಿಂತ ಮೊದಲೇ ಮೇನಕಾ ಗಾಂಧಿ ಇತ್ತು, ಅಲ್ಲೂ ನಾನು ಹೇಳಿ, ಅವರು ಕನ್ನಡ ಬರೋದಿಲ್ಲ, ನಂಗೆ ಕನ್ನಡ ಬರ್ತಿದ್ದು.
ಹಾ. ಹ್ಮ್.
ಮೇನಕಾ ಗಾಂಧಿ ದಿಲ್ಲಿಯಲ್ಲಿ.
85, 86ರಲ್ಲಿ ಒಂದ್ಸಲ.
ಅದೇ 87ರ ರಾಜೀವ್ ಗಾಂಧಿ ಪ್ರಶಸ್ತಿ ಕೊಟ್ರಲ್ಲ,
ಹಾ.
ಹೌದು.
ಅದ್ರ ಬಗ್ಗೆ ಸ್ವಲ್ಪ ನೆನ್ಪು ಮಾಡ್ಕೊಳ್ತೀರಿ?
ಅದು
ಅದ್ರ ಬಗ್ಗೆ ಏನೊಂದು ಕಾಗದ ಪತ್ರ ಇಲ್ಲ, ನಮ್ಗೆ ಏನು ಕೊಡಲಿಲ್ಲ.
ಡಿಪಾರ್ಟ್ಮೆಂಟ್ನಾಗ ತಕ್ಕೋಗಿದ್ರು, ಅಲ್ಲೇ ಅಲ್ಲೇ ಹಿಡಿದು ಅಲ್ಲೇ ಕೊಟ್ಟು.
ಅದು ಅರಣ್ಯ ಇಲಾಖೆಗೆ ಬಂದದ್ದು. ಎಂದು ಹಿಡಿದಿಷ್ಟೇ ಹೋಗಿ ಇದು ಗಿಡ ಬೆಳೆಸಿದ್ದು ಒಂದಿಷ್ಟೇ ಕೊಟ್ಟದ್ದು.
ಹಾ
ಅವರೆಲ್ಲ ದೊಡ್ಡ ಜನ ಅಲ್ಲ,
ಹಾ
ಅವರು ನನ್ನ ಕಾರ್ಕ್ ಹೋಗ್ತಿತ್ತಾರೇನ. ಈಗ ಗಾಡ್ರು ಪೊರಟು ಎಷ್ಟೆಲ್ಲ ಜನ, ಕೋಟಿಗಟ್ಟಲೆ ಜನ ಇದ್ದಾರೆ.
ಹ್ಮ್
ಅವರು ಕರ್ಕೋದ್ರೆ ನನ್ನ ಕರ್ಕೋನೆಲ್ಲ
ಅದು ಅವರಿಗೆ ಬಂದ ಅವಾರ್ಡು.
ಹ್ಮ್.
ನಾನು ಹಂಗೆ ನಾ
ಕೈ ಒಳಗೆ ತಕೊಳ್ಳೋದು ಇಷ್ಟೇ,
ಹಾಂ.
ಹಿಡಿದಿಟ್ಟೆ, ಏನಾಯ್ತೋ ಏನು ಹೋಗಿದೋ ಅಂತ ಗೊತ್ತಿಲ್ಲ.
ಅವರಿಗೆ ಕೊಟ್ಟದ್ದು.
ನನ್ನ
ಅರಣ್ಯ ಇಲಾಖೆ, ಕೇಂದ್ರ ಸರ್ಕಾರ ಅರಣ್ಯ ಇಲಾಖೆಗೆ ಕೊಟ್ಟದ್ದು.
ಹ್ಮ್.
ಹಾಂ. ಅದರ
ಅದು ಅವರು ನನ್ನನ್ನೇ ತಗೋಗಿಡ್ಸಿರು. ನೀವು ನಾನು ಹೋಗ್ತೇವೆ, ಅವರು ತಾವು ಹೋಗ್ತೇವಂದ್ರು, ಮತ್ತೊಬ್ರು ತಾವು ಹೋಗ್ತೇವಂದ್ರು ಅವರು. ನಾನು ಆಗ ದಿನಗೂಲಿಯಲ್ಲೇ ಇದ್ದಿತ್ತ.
ಹ್ಮ್.
ದಿಲ್ಲಿಗೆ ಹೋಗಿ ಬಂದ ಮೇಲೆ ಕಾಯಿ ಮಾಡಿದ್ರು, 1.25 ರೂಪಾಯಿ ಇದ್ದಿತ್ತು.
ಹ್ಮ್.
ಆಗ ಬಂದು ಕಂಡು ನಂಗೆ ಕಾಯಿ ಮಾಡ್ರು.
ಹಾ.
ಕಾಯಿ ಮಾಡ್ರೇನು ಆಗ 2 ರೂಪಾಯಿ 2 ವಾರ 1 ವಾರ ತೀರಿತ್ತು.
ಹ್ಮ್ ಹ್ಮ್. ಅದೇ ನೀವು ಪದ್ಮಶ್ರೀ ತಗೊಳ್ಲಿಕ್ಕೆ ಹೋದಾಗೆ ನಿಮ್ ಜೊತೆ ಸುಕ್ರಿನೂ ಇದ್ರಲ್ಲ?
ಇಲ್ಲ, ಅದು ಬೆಂಗಳೂರು
ಇರ್ಲಿಲ್ಲ, ಬೇಡ. ಹಾ.
ಅದು ಹಾಡು ಹೇಳು ಕರ್ಕೋಗಿದ್ರು.
ಇದು ಮಂಗಳೂರು ಅಣ್ಣಪ್ಪನ ನಾನು
ಹಾ.
ಹೌದೌದು.
ಅಲ್ಲ, ಅವ್ರಿಗೆ ಮುಂಚೆ ಬಂದಿತ್ತು, ನಿಮ್ಗೆ ನಂತರ ಬಂದದ್ದು.
ಇದು ಚುಕ್ರಿಗೆ ಮೊದಲು ಬಂದಿದ್ದು.
ಹಾಂ.
ಅದು ಹಾಡು ಹೇಳೋಕೆನ ಕರ್ಕೋಗಿದ್ರು.
ಹಾ ಹಾ
ನಾನು ಅಜ್ಜಪ್ಪ ಹೋಗಿ ಬಂದು ನಮ್ಗೆ ಅವ್ರಿಗೊಂದು ಇಚ್ಛೆ, ನಂಗೊಂದು ಇಚ್ಛೆ, ಇವರು ದಿಲ್ಲಿಗೆ.
ಹಾ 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 ಹಾ. ಈ ಥರ ಎಲ್ಲಾನು ಹೆಂಗೆ ಏನ್ ಕತೆ ಅನ್ಕಂಡೆ.
ಹೌದು,
ಹಾ ಹಾ.
ಹಂಗೆ ಅಜ್ಜಪ್ಪನ ಒಂದೇ ದಿವಸ ಅವನು ಕಾಡ ಗಿಡ ಎಲ್ಲ ಮಾಡಿಕೊಂಡು ಸೆಲ
ಹಾ ಹಾ.
ಶಾಲೆ ಹುಡುಗರಿಗೆ ಕಿತ್ತಳೆ ಹಣ್ಣು ಮಾರಿ ಶಾಲೆಗೆ ನಮ್ಮ ಮೊಮ್ಮಕ್ಕಳು, ನಮ್ಮ ಸೊಸೆ
ಮಾಡ್ಕೊಂಡು ಅಲ್ಲ ಎಲ್ಲಿ ನಾನು ಸೊಸೆ ಹೋಗಿದ್ದು.
ಹ್ಮ್.
4 ಮಂದಿ ಹೋಗಿದ್ರು.
ಹಾಂ ಹಾಂ.
ನಾನು ದಿಲ್ಲಿಗೆಲ್ಲ ಹೋಗುದು ಒಂದು ಗೊತ್ತಿಲ್ಲ ತಮ್ಮ, ನಾ ಸುಳ್ಳು ಮಾತಾಡೋದಿಲ್ಲ. ನಮ್ಮ ಇಲ್ಲಿ ಬೆಂಗ್ಳೂರಿಗೆ ಹೋದವರು ಅಲ್ಲಿದೆ ದಿಲ್ಲಿ ಕರ್ಕೋದ್ರು.
ವಿಮಾನ ಕರ್ಕೋದ್ರು.
ಅದೇ ಮಾಡಲಿ ಏನೇ ಮಾಡಿ ಅವ್ರಿಗೂ ಒಳ್ಳೇದಾಗಬೇಕು, ನಂಗೂ ಒಳ್ಳೇದಾಗಬೇಕು.
ಹಾಂ.
ನಾ ಯಾವಾಗ ಹಾಗೆ ಮಾಡಿ, ನಿಮ್ಮ ಬೇರೆ ಅವ್ರು ಬೇರೆ ಮಾಡಲಿಲ್ಲ, ಎಲ್ಲ ಒಂದೇ ಒಂದೇ.
ಹಾಂ.
ನಮ್ಮ ಡಿಪಾರ್ಟ್ಮೆಂಟ್ನವರು ಒಂದು ಹತ್ರ ಹೋದ್ರು ಕೆಲ್ಸಕ್ಕೆ ಎಲ್ಲರೂ ಆದ್ರು. ಆಳು ಹಾಗೆ ಇದ್ದರೆ ಆಳನ್ಕೆಲ್ಲ ಅವ್ರಿಗೆಲ್ಲ ಹೊಂದಾಣಿಕೆ ಮಾಡಿ ಉಳ್ದು.
ಹ್ಮ್
ನಾ ಬ್ಯಾರೆ ಮೈನು ಮನಸ್ಸಿನಲ್ಲೇ ಇಲ್ಲ ನಂಗೆ ಬ್ಯಾರೆ ಅನ್ಕೊಂಡು.
ಹ್ಮ್ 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 ಹ್ಮ್.
ಎಲ್ಲ ಒಂದೇ ಕಡೆ ಉಳುದು, ಕಾಡು ಬೆಳೆಸೋದು, ಎಲ್ಲ ಒಳ್ಳೇದಾಗೆ ಉಳಿಲಿ ಎಂಬುದು.
ಅಲ್ಲ, ಈಗ ಪ್ರತಿದಿನ ನೀವು ಬೆಳಿಗ್ಗೆ ಎದ್ದಾಗ್ಲೇ ಹೋಗಿ ಸಸಿ ನೆಟ್ಟು ಬರ್ತೀರಂತೆ, ಹೌದಾ?
ಮೊದಲು ಹೋಗೋದಾಯಿತು, ಈಗ ಹೋಗುದಿಲ್ಲ.
ಮಡಿಕೆಯಲ್ಲಿ ನಾಲ್ಕು. ಹಾ
ಹಾಂ.
ನರ್ಸರಿಗೆ ಬೆಳಿಗ್ಗೆ 8 ಗಂಟೆಗೆ ಹೋಗೋದು,
ಹೌದು,
ಹಾ
1 ಗಂಟೆಗೆ ಬರೋದು, ಊಟ ಮಾಡೋದು, ಮತ್ತೆ 2 ಗಂಟೆಗೆ ಹೋಗೋದು, 5 ಗಂಟೆಗೆ ಬರೋದು.
ಹಾ ಹಾ.
ಹ್ಮ್.
ಇದು 6 ಗಂಟೆ ಆದಾಯಿತು. ಚಾಯ್ ಬರೋಂತ ಬರ್ತೀರಂದ್ರೆ ಕಪ್ಪು ಇಟ್ಟು ದಾತ್ರಿ ಆದ್ರೂ ಆಯಿತು, 7 ಗಂಟೆ ಆದ್ರೂ ಆಯಿತು,
ಅವರು 38 ವರ್ಷ ದಿನಗೂಲಿ ಕೆಲಸ ಮಾಡಿದ್ದಾರೆ.
38 ವರ್ಷ,
ಹೌದು, 12 ವರ್ಷ ಮಾತ್ರ ನೌಕರಿ ಮಾಡಿದ್ದಾರೆ.
ಅರ್ಧ ಜೀವನ ಮುಗಿದ್ ಕಳ್ದಂಗೆ ಅದು.
ಹಾಂ.
ಹಾಗೆ ಆಯಿತು. ತಡಕ್ಲೆ ಕಾಯಿ ಮಾಡ್ರು, ಕಡೆಯಲ್ಲಿ ಇಟ್ಟದಾಯ್ತು.
12 ವರ್ಷ ಮಾತ್ರ ನೌಕರಿ.
ಅದೇ.
ಹಾ.
ದಿಲ್ಲಿಗೆ ಹೋಗಿ ಬಂದು
ಪೂರ ನರ್ಸರಿಲೇ ಖಾಲಿಯಾಗಿ ಒಂದು 20 ಮಂದಿ ಕರ್ಕೋಗುದು. 1 ರೂಪಾಯಿ 4 ಕಡೆ ಕೆಲಸ ಮಾಡೋದಿಲ್ಲ. ನಾವು ಹೋಗ್ತೇವೆ, ನಮ್ಗೆ ಹೆಚ್ಚು ಕೊಡ್ತೀರಿ, ಒಂದು ಕಟ್ಟಿಗಾರ ತಂದ್ರೆ ಕೊಡ್ತೀರಿ ಅಂತೀರಿ ಅವರು. ಅದು ಒಬ್ರ ಕಲಿ ಇಬ್ಬರ ಕಲಿ ಕೆಲಸ ಮಾಡೋದಲ್ಲ, ಒಂದು 10 ಜನರು ಬೇಕೇ ನೀರು ಹಾಕೋಕ ಗಿಡ.
ಒಂದು ವರ್ಷಿಗೆ 2.5-3 ಲಕ್ಷ ಗಿಡ ತಯಾರು ಮಾಡೋದು.
ಹ್ಮ್ ಹ್ಮ್
ಹಾಂ,
ಹ್ಮ್ ಹ್ಮ್
ಹ್ಮ್ ಹ್ಮ್.
ಕಟ್ಟಿಗಡಿಗೆ
ಅದನ್ನು ಇಲ್ಲಿ ಎಲ್ಲ ಕಾಡಿಗೆ ನೆಡೋದು.
ಹ್ಮ್ ಹ್ಮ್
ಹೆಚ್ಚಿಗೆ ನರ್ಸರಿ ಗಿಡ ಇದ್ದರೆ ಕಾರವಾರ, ಸಿರ್ಸೆ, ಜೋಯಿಡಾ ಈ ಕಡೆ ತಕೋಗ್ತಾರೆ.
ಮತ್ತು ಹುಲಿಕಲ್ ನರ್ಸರಿವರೆಗೂ ತಕೋಗ್ಯಾರ ನಮ್ಮ ಸಿರ್ಸಿಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹುಲಿಕಲ್ ನರ್ಸರಿ ಅಂತ ಆ ಕಡೆ ಇತ್ತು.
ಹಾ, ನರ್ಸರಿ ಹೌದು.
ಹೌದು, ಅಲ್ಲಿಗೆ ತಕ ಹೋಗಿ ನಮ್ಮ ಚಲೋ ಗಿಡ ತಕೋಗಿ ಅವ್ರು ಹಾಳು ಗಿಡ ಕೊಡ್ತಿದ್ರು.
ಹ್ಮ್. ಹ್ಮ್.
ಅದನ್ನು ತಕ ಅವ್ರು ಕೊಟ್ಟದ್ದು ನಾವು ಬಿಟ್ಟು ಬರೋಕ್ಕಾಗಲ್ಲ, ಅದನ್ನು ತಕ ಬಂದೆ ನಾವು.
ಓ ಹಾಂ ಹಾಂ.
ಹೌದು, ನಮ್ಮ ಚಲೋ ಗಿಡ ಮಾಡ್ತೀವಿ
ಸರಿ. ಈಗ ನಿಮಗೆ ಟೋಟಲ್ ಒಟ್ಟು ಎಷ್ಟು ಪ್ರಶಸ್ತಿ ಬಂದಿದೆ ನೋಡ್ರಿ?
ಲೆಕ್ಕ ಮಾಡೋಕ್ಕಾಗಲ್ಲ.
ಈ ದೊಡ್ಡ ಮಟ್ಟದ ಈಗ ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಶ್ರೀ ಬಂತು, ಈ ಥರ.
ರಾಜಿ ನಾ ಪರಿಸ್ಥಿತಿ ಅಂದ್ರೆ ಎಂತಂದು ಗೊತ್ತಿಲ್ಲ.
ಹಾ.
ಈಗ ನಾ ಎಷ್ಟು ತಂದಿನ ಎಷ್ಟು ಬಿಟ್ಟಿನ ನಂಗೆ ಗೊತ್ತಿಲ್ಲ.
ಹ್ಮ್.
ಹಾಂ ಹಾಂ.
ನಂಗೆ ಅವ್ರು ಕೊಟ್ಟದೊಂದು ತಕ ಬರೋದು, ಮುಂದೆ ಹಾಗೆ ಹಿಂದೂ ಹಾಗೆ ಎಲ್ಲ ಒಂದೇ. ನಂಗೆ ಪರಿಸ್ಥಿತಿ ತಂದೆ ನಂಗೆ ಎಂಥದಲ್ಲ, ನಾ ತಂದಿದ್ದ ಇಲ್ಲಕ್ಕಿ ಇಟ್ಟು ತಂದೆ ಕರೆ ನಂಗೆ ಇಟ್ಟು ತಂದೆ ಎಂಬುದಿಲ್ಲ.
ಹಾಂ.
ಎಲ್ಲರಿಗೂ ಹೋಗ್ತಾವ ಹಂಗೆ ಇದು ಬೇರೆ ಥರ ಕೊಡುವುದಿಲ್ಲ. ನಾವು ಎಷ್ಟು ಅರ್ಜಿ ಬಿರ್ಜಿ ಹಾಕಿದ್ರು ನಮ್ಗೆ ಸಿಕ್ಬೇಕನ್ಕೊಂಡು ಅವ್ರು ಸಿಕ್ಕುದಿಲ್ಲ.
ಅದೇ.
ನಾನು ಅರ್ಜಿ ಹಾಕೋದಲ್ಲ, ಏನು ಮಾಡೋದಲ್ಲ.
ನೋಡಿ, ಪದ್ಮಶ್ರೀ.
ಪದ್ಮಶ್ರೀ.
ನಮ್ಮ ಚೊಚ್ಚ ತಕೊಂಬಂತೀಗ ಇದು ಚೊಚ್ಚ, ಇದು ದಿಲ್ಲಿ ಕರ್ಕೊಂಡು ಬಂದೆ.
ಬಗ್ಗೆ ನೋಡಿ, ಇದು ಕೈಯಲ್ಲಿ ಹಿಡೋಕ್ಕೂ ಯೋಗ ಬೇಕು ಸರ್, ಎಲ್ರಿಗೂ ಸಿಗುದಿಲ್ಲ ಗೌಡ್ರಿ ಇದು.
ಎಲ್ಲ ಹುಬ್ಳಿ ಈ ಕಡೆ ಎಲ್ಲ ಹೋಗೋರು ಬಂದು ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ. ಅಲ್ಲ.
ಭಾಳ ಮಂದಿ ಬರ್ತಾರೆ. ಅವ್ರು ಹೇಳ್ದಕ್ಕೆ ಕೇಳೋದಿಷ್ಟೇ, ನೋಡೋಕೆ ಸಿಕ್ಕುದಿಲ್ಲಲ್ಲ, ಇದಕ್ಕೆ ನೋಡಿ ಕಿಟ್ಟು ಹೋಗ್ತಾರೆ.
ಹೌದು, ನೋಡು ಸಿಕ್ಕುದು.